ಹರೇ ಶ್ರೀನಿವಾಸ, ಹೇಗಿದ್ದೀರಾ? 2-3 ದಿವಸ ಆಯಿತು ವಿಡಿಯೋ ಹಾಕದೆ. ನೋಡಿ, ನಿನ್ನೆ ಮತ್ತು ಇವತ್ತಿನ ಶ್ರೀಕೃಷ್ಣ ಅಲಂಕಾರ ನೋಡ್ಕೊಂಡು ಬನ್ನಿ. ನಿನ್ನೆ ತುಂಬ ಚೆನ್ನಾಗಿತ್ತು, ಇವತ್ತು ವಜ್ರಕವಚ ಅಲಂಕಾರ ಕೃಷ್ಣನದ್ದು ನೋಡ್ಕೊಂಡು ಬನ್ನಿ. ಆನಂತರ ಕೆಲವು ಇವತ್ತು ಟಿಪ್ಸ್ ಎಲ್ಲ ತಗೊಂಬಂದಿದ್ದೀನಿ, ಬೇಸಿಗೆ ಹಾಕುವಂಥ ಟಿಪ್ಸು, ಕೆಲವು ಅಡುಗೆಗಳು, ಆಮೇಲೆ ನಮ್ಮಮ್ಮಂದು ಚಟ್ನಿ. ಆನಂತರ ನೋಡಿ ಅಲಂಕಾರ, ಆನಂತರ ಮಂಗಳಾರತಿ ನೋಡ್ಕೊಂಬಂದ್ರಿ ತಾನೆ. ನೆಕ್ಸ್ಟು ರಾಜಾಂಗಣದಲ್ಲಿ ನಿನ್ನೆ ಎಲ್ಲ ಪ್ರೋಗ್ರಾಮ್ ಇತ್ತು, ಅದರ ಕೆಲವು ಸ್ನ್ಯಾಪ್ಸನ್ನು ವಾಟ್ಸಪ್ಪಲ್ಲಿ ಬಂದಿರೋದನ್ನು ನಾನು ಹಾಕ್ತಾಯಿದ್ದೀನಿ. ಆನಂತರ ನೋಡಿ ಕೆಲವು ಅಡುಗೆಗಳನ್ನ ನೋಡ್ಕೊಂಬರೋಣ. ಫಸ್ಟಿಗೆ ಒಂದು ತಲೆಗೆ ಹಾಕುವ ಹೋಮ್ ರೆಮಿಡಿನ ತೋರಿಸ್ಕೊಂಬರ್ತೀನಿ. ಈ ಬೇಸಿಗೆಯಲ್ಲಿ ತಲೆ ತುರಿಸೋದು, ಹೊಟ್ಟು ಈ ಯಂತ್ರ ಆಗ್ತಾ ಇರುತ್ತೆ ಕೂದಲು ರಫ್ ಎಲ್ಲ, ಅದಕ್ಕೆ ನೋಡಿ ಈ ಥರ ಮಾಡ್ಬೋದು. ಫಸ್ಟ್ ಒಂದು ತಟ್ಟೆಯಲ್ಲಿ ನೋಡಿ ತೆಂಗಿನಕಾಯಿ, ನೆಲ್ಲಿಕಾಯಿ, 1 ಚಮಚೆಯಷ್ಟು ಹೆಸರುಬೇಳೆ, 1 ಚಮಚೆಯಷ್ಟು ಕಡಲೆಬೇಳೆ, ಆನಂತರ 1 ಚಮಚೆಯಷ್ಟು ಮೆಂತೆ ನೆನೆಸಿಟ್ಟಿದ್ದೆ ಆ್ಯಕ್ಚುಲಿ. ನೋಡಿ ಅದ್ರ ಜೊತೆ ಇದನ್ನೆಲ್ಲ ನೆನೆಸಿಬಿಟ್ಟು ಓವರ್ ನೈಟ್ ಬಿಟ್ಟು ಅದು ನೆನೆಯುತ್ತೆ ನೋಡಿ. ಆನಂತರ ಮಾರನೇ ದಿವಸ ಅದಕ್ಕೆ ಮಿಕ್ಸಿಗೆ ಹಾಕಿ ಅದರ ಹಾಲು ತೆಕ್ಕೋಬೇಕು, ತೋರಿಸ್ತೀನಿ ನಿಮಗೆ. ಇದನ್ನೆಲ್ಲ ಆ್ಯಕ್ಚುಲಿ ತೊಳೆಯೋದೆಲ್ಲ ಏನು ಬೇಕು ಅಂತ ಹೇಳಿಲ್ಲ. ನೆಲ್ಲಿಕಾಯಿನಷ್ಟು ಸ್ವಲ್ಪ ಕಪ್ಪಾಗಿದ್ರು ತಗೊಂಡ್ರು ಏನು ತೊಂದರೆ ಇಲ್ಲ, ಯಾಕಂದರೆ ವಿಟಮಿನ್ ಸಿ ಭರ್ಪೂರ್ ಇರುತ್ತೆ ಅದರಲ್ಲಿ. ನೋಡಿ ಹಾಕಿ ಅದನ್ನ ನೀರಲ್ಲಿ ಓವರ್ ನೈಟ್ ನೆನೆಸಿಟ್ಟಿದ್ರೆ 3-4 ಅವರ್ಸ್ ನೆನೆಸಿಟ್ರೂ ಸಾಕು. ಈ ತಲೆಯೆಲ್ಲ ಒಂಥರ ತುರ್ಸೋದು, ಆನಂತರ ರಫ್ ಅನಿಸೋದು, ಆಮೇಲೆ ಕೂದಲು ತುದಿ ಒಡೆಯೋದು, ಈ ಪ್ರೋಟೀನ್ ಕಡಿಮೆ ಆದ್ರೆಲ್ಲ ಏನಾಗುತ್ತೆ ನೋಡಿ ಅಂಥದ್ದೆಲ್ಲ ಪ್ರಾಬ್ಲಮ್ಗೆಲ್ಲ. ಆಮೇಲೆ ಎಣ್ಣೆ ಅಂಶ ಕೆಲವೊಂದು ಸಲ ಕಡಿಮೆ ಆಗಿರುತ್ತೆ, ಅಂಥವ್ರು ಈ ಥರ ಮಾಡ್ಕೋಬೋದು. ಆನಂತರ ಕುಚ್ಚಿಗೆ ಹಾಕಿದ್ದು ತೊಳೆದ ನೀರು ತೆಗೆದಿಟ್ಕೊಂಡಿದ್ದೆ, ನೀವು ಕಾಣ್ಬೋದು. ಅದರ ಮೇಲೆ ನೀರು ತೆಗೆದು ಸ್ವಲ್ಪ ಅದಕ್ಕೆ ಪುನಃ ನೀರು ಹಾಕಿ ಇಟ್ಟೆ ನಾನು. ಆ್ಯಕ್ಚುಲಿ ಬೆವರ್ ಸಾಲೆ ಎಲ್ಲ ಬೀಳುತ್ತಲ್ಲ, ಅದನ್ನು ಕೂಡ ನೋಡಿ. ಅದಕ್ಕೆ ನೋಡಿ ಸ್ನಾನ ಮಾಡಿ ಆದ ನಂತರ ಮೈ ಒರೆಸ್ಕೊಳ್ಳೋಗಿಂತ ಮುಂಚೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ಮೈಗೆ ಸುರ್ಕೊಳ್ಳಿ. ಆನಂತರ ಸೋಪು ಗೀಪು ಏನೋ ಹಾಕ್ಕೋಬೇಡಿ. ಇದು ಒಂದು ಹೋಮ್ ರೆಮಿಡಿ ಬೆವರ್ ಸಾಲೆಗೆ. ನನಗಿಲ್ಲ ನನ್ನ ಫ್ರೆಂಡ್ ಆಶಕ್ಕ ಅಂತಿದ್ರು, ಅವ್ರು ಹೇಳಿರುವಂಥದ್ದು ನನಗಿದು. ನಾನೀಗ ಇವತ್ತು ಅದನ್ನೇ ಮಾಡಿಕೊಂಡೆ. ಆನಂತರ ಇದು ಒಂದು ದಿವಸ ಮಾಡಿ ಕಡಿಮೆ ಆಗಿಲ್ಲ ಅಂತಂದರೆ ಸ್ವಲ್ಪ ಎಣ್ಣೆ ಹಚ್ಚಿ, ತೆಂಗಿನಕಾಯಿ ಎಣ್ಣೆ ಹಚ್ಕೊಂಡು ಕಡಲೆ ಹಿಟ್ಟು ಹಾಕಿ ಬಿಸಿ ಬಿಸಿ ಸ್ನಾನ ಮಾಡಿದರೆ ಬೆವರ್ ಸಾಲೆ ಕಡಿಮೆ ಆಗುತ್ತೆ ನೋಡಿ. ಇದು ಮಾರನೇ ದಿವಸ ನೆನ್ಕೊಂಡಿದೆ, ನೋಡ್ಬೋದು ನೀವು ನಾನು ನೆನೆಸಿಟ್ಟಿರೋದು. ತೆಂಗಿನಕಾಯಿ ಎಲ್ಲ ಒಟ್ಟಿಗೆ ಹಾಕಿ ಇಟ್ಟಿದ್ದೆ ನಾನು. ಅದನ್ನ ಈಗ ಮಿಕ್ಸಿಗೆ ಹಾಕಿ ಅದನ್ನ ಆ್ಯಕ್ಚುಲಿ ಸ್ವಲ್ಪ ಹಾಲು ತೆಕ್ಕೊಳ್ಬೇಕು ಎಲ್ಲಾದ್ರೆ. ಯಾಕೆ ಅಂದರೆ ನಂದು ಸ್ವಲ್ಪ ಗುಂಗುರು ಕೂದಲು, ನೀವು ನೋಡಿರ್ಬೋದು. ಆ ಗುಂಗುರು ಕೂದಲಲ್ಲಿ ಇದ್ದರೆ ನಿಂತ್ಕೊಂಡ್ರೆ ಆಮೇಲೆ ಬಾಚಿದರೆ ಎಂತ ಮಾಡಿದರೂ ಹೋಗೋದಿಲ್ಲ, ಹಾಗೆಯೇ ಉಳ್ಕೊಳ್ಳುತ್ತೆ. ಆದ ಕಾರಣ ನಾನೀಗ ನೋಡಿ ಈ ಥರ ಅದನ್ನ ಸೋಸಿ ಬಿಟ್ಟು ಹಾಕ್ಕೊಳ್ತೇನೆ.
ಗುಂಗುರು ಕೂದಲು ಈ ಕೂದಲು ಇಲ್ಲ, ಕೂದಲು ಏನು ಹಾಕಿದರೂ ತೊಳ್ಕೊಳ್ಳುವಾಗ ಹೋಗುತ್ತೆ ಅಂತನೋರು ಅದನ್ನ ಹೀಗೆ ಫಿಲ್ಟ್ರ್ ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ. ಇದರಲ್ಲಿ ವಿಟಮಿನ್ ಸಿ, ಪ್ರೋಟೀನು ಎಲ್ಲನೂ ಇರುತ್ತೆ ಇದರಲ್ಲಿ. ಇದರಲ್ಲಿ ಕಡಲೆಬೇಳೆ ಇಲ್ಲ, ಯಾವ್ದಾದ್ರು ಒಂದು ಐಟಮ್ ಇಲ್ಲ ಅಂತಲೂ ನಡೆಯುತ್ತೆ. ಬಟ್ ನೆಲ್ಲಿಕಾಯಿ ಮತ್ತು ಈಗ ಕೊನೆಗೆ ಮೊಸರು ಹಾಕೋತೀರಿ, ಇದರಲ್ಲಿ ಎರಡರಲ್ಲಿ ಒಂದನ್ನು ಹಾಕ್ಕೊಳ್ಳೇಬೇಕಾಗತ್ತೆ. ಇಲ್ಲಾಂದರೆ ಏನುಂಟು ಮೆಂತೆ ಇದೆಲ್ಲ ತುಂಬ ಪ್ರೋಟೀನ್ ಕೊಡುವಂಥದ್ದು. ತುಂಬಾ ನಿಮಗೆ ಕಣ್ಣೆಲ್ಲ ತುಂಬ ತಂಪು ತಂಪಾಗುತ್ತೆ ಈ ಬೇಸಿಗೆಯ ಸೆಕೆಗೆ ಎಲ್ಲ. ನೋಡಿ, ಸ್ವಲ್ಪ ಉಳಿದಿದ್ದನ್ನು ಒಂದು ಸಲ ಹಾಲು ತೆಗೆದು ಜಾಸ್ತಿ ಆಗುತ್ತೆ ಅಂತ ಅನ್ನಿಸ್ತು, ನಾನು ತೆಗೆದಿಟ್ಕೊಂಡೆ. ಒಂದು 2-3 ದಿವಸ ಬಿಟ್ಟು ಇನ್ನೊಂದು ಸಲ ತಲೆ ಸ್ನಾನ ಮಾಡುವಾಗ ಪುನಃ ಇದನ್ನ ಮಿಕ್ಸಿಗೆ ಹಾಕಿಬಿಟ್ಟು ಹೀಗೇ ಸೋಸ್ಬಿಟ್ಟು ಹಾಕ್ಕೊಳ್ತೇನೆ ನೋಡಿ. ಆನಂತರ 2-3 ಚಮಚ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೊಸರು ಹಾಕ್ಕೊಂಡು ನೋಡಿ, ತಲೆಗೆ ಎಣ್ಣೆ ಇದ್ದರೂ ಪರವಾಗಿಲ್ಲ, ಆ ಥರ ಕೂದಲಿಗೆ ಹಾಕ್ಕೊಂಡು ಅದನ್ನ ಸ್ನಾನ ಮಾಡಿ. ನಾನು ಬೆಳಗ್ಗೆ ಗಡಿಬಿಡಿಯಲ್ಲಿದ್ದೆ ನೋಡ್ಬೋದು. ಬೆಳಗ್ಗೆ ಹಾಕ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ನಾನು ಸ್ನಾನ ಮಾಡ್ತೀನಿ, ನನಗೆ ಶೀತ ಆಗೋದಿಲ್ಲ. ಶೀತ ಆಗುತ್ತೆ ಅನ್ನೋರು 2-3 ನಿಮಿಷ ಬಿಟ್ಟು ಅದನ್ನ ತೊಳ್ಕೊಂಡು ತೆಕ್ಕೊಳ್ಳಿ, ಜಾಸ್ತಿ ಹೊತ್ತು ಇಡಬೇಡಿ, ಕೆಲವರಿಗೆ ಶೀತ ಆಗುತ್ತೆ. ಕೂದಲು ತುದಿ ತನಕ ಹಾಕ್ಕೊಳ್ಳಿ, ಆಮೇಲೆ ಬುಡಕ್ಕೆಲ್ಲ ಹಾಕ್ಕೊಳ್ಳಿ. ನಾನು ಆಮೇಲೆ ಕೈಯಲ್ಲಿ ನೀಟಾಗಿ ಮಸಾಜು ಮಾಡ್ಕೊಂಡು ಅದನ್ನ ವೀಡಿಯೋ ನಾನು ಮಾಡಿಲ್ಲ. ಆನಂತರ ತೊಳ್ಕೊಂಡು ಬಂದೆ ನೋಡಿ. ಆನಂತರ ನಮ್ಮನೆಯಲ್ಲಿ ಅಮ್ಮ ಎಲ್ಲ ಏನು ಗೊತ್ತಾ, ಈ ಹಸಿ ಗೋಡಂಬಿ ಇರುತ್ತೆ ನೋಡಿ, ನೋಡಿ ಈ ಥರ ಇರುತ್ತೆ. ಅದನ್ನ ಕಟ್ ಮಾಡಿಕೊಂಡು ಅದರ ಗೋಡಂಬಿ ಪೋರ್ಷನ್ನ ತೆಕ್ಕೊಳ್ತಾರೆ. ಅದು ತೆಗೊಳ್ಳೋಗಿಂತ ಮುಂಚೆ ಕೈಗೆ ಸ್ವಲ್ಪ ಎಣ್ಣೆ, ಕೊಬ್ಬರಿ ಎಣ್ಣೆ ಹಾಕೋಬೇಕು. ಇಲ್ಲಾಂದರೆ ಅದರಲ್ಲಿ ಇರುವಂಥ ಆ ರಸ ಥರ ಬರುತ್ತೆ ನೋಡಿ, ಅದು ಮೈಗೆ ತಾಗಿದರೆ ಚರ್ಮ ಎಲ್ಲ ಸುಟ್ಟೋದಂಗಾಗತ್ತೆ, ಕಪ್ಪು ಕಪ್ಪು ಆಗಿಬಿಡುತ್ತೆ. ಏನು ಗಾಯ ಗೀಯ ಏನಾಗೋದಿಲ್ಲ, ಬಟ್ ನೋಡಲಿಕ್ಕೆ ಅಸಹ್ಯ ಕಾಣಿಸುತ್ತೆ. ಕೊಬ್ಬರಿ ಎಣ್ಣೆ ಹಚ್ಕೊಂಡು ನೋಡಿ, ಈ ಥರ ಒಂದು ಶಾರ್ಪ್ ಆದ ನೈಫಲ್ಲಿ ಅಥವಾ ಏನಾದರೂ ತೆಕ್ಕೊಂಡು ಬರಬೇಕು. ತೆಕ್ಕೊಂಡು ಬಂದು ಅದನ್ನ ಒಣಗಿಸಿಟ್ಬಿಡಬೇಕು. ಆನಂತರ ಅದರದ್ದು ಪಾಯಸ, ಉಸ್ಲಿ ಅಥವಾ ಪಲ್ಯ, ಈ ತೊಂಡೆಕಾಯಿ ಪಲ್ಯ ಎಲ್ಲ ಮಾಡ್ತೀವಲ್ಲ, ಪಾಯಸಕ್ಕಂತೂ ತುಂಬ ಚೆಂದಾಗುತ್ತೆ. ಇದು ಬೆಳೆದಿರೋದಿಲ್ಲ, ಕುರುಮ್ ಕುರುಮ್ ಆಗುತ್ತೆ. ಇದನ್ನ ಒಣಗಿಸಿಟ್ಟಂದರೆ ಯೂಸ್ ಹೇಗೆ ಮಾಡಬೇಕು ಅಂತಂದರೆ, ಅದನ್ನ ಸ್ವಲ್ಪ ಒಂದು ನೆನೆಯುವಷ್ಟು ಬಿಸಿನೀರಲ್ಲಿ ಹಾಕಿಟ್ರೆ ಅದು ಸಿಪ್ಪೆ ಎಲ್ಲ ಉಂಟು ನೋಡಿ, ತೆಗಿಲಿಕ್ಕೆ ಬರುತ್ತೆ. ಇದು ತೆಗಿಬೇಕಿದ್ರೆ ತುಂಬ ಜಾಗ್ರತೆ, ಯಾಕಂದರೆ ಕೈಯೆಲ್ಲ ತಾಗಿದರೆ ಸುಟ್ಟೋಗ್ಬಿಡುತ್ತೆ ಅದು. ಕೆಲವರಿಗೆ ಎಲರ್ಜಿ ಕೂಡ ಆಗುತ್ತೆ ತುರಿಸೋದಂಥದ್ದೆಲ್ಲ. ನಿಮಗೆ ಆಗೋದಿಲ್ಲ ಅಂತನ್ನೋರು ಈ ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ನಾನು ಪಾಯಸ ಆಮೇಲೆ ಪಲ್ಯ ಇದೆಲ್ಲ ಮಾಡ್ತೀನಿ, ಇನ್ನೊಂದ್ಸಲ ತೋರಿಸ್ತೀನಿ. ಮೊನ್ನೆ ಪಾಯಸ ಮಾಡಿದ್ದೆ ಆ್ಯಕ್ಚುಲಿ ದ್ವಾದಶಿ ಅವತ್ತು, ಕರೆಂಟ್ ಇಲ್ಲದ ಕಾರಣ ನನಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ ಅವತ್ತು. ನೋಡಿ ಹೀಗೆ ತೆಗಿತಾ ಬರಬೇಕು. ಅದರ ಕೆಳಗೆ ನೋಡಿ, ಇದು ಮೇಲಿದು ಇದು ಹಣ್ಣಿನ ಪೋರ್ಷನು, ಕೆಳಗಿದ್ದು ಗೋಡಂಬಿ. ನೀವು ನೋಡಿದ್ರೆ ತಾನೆ ಒಣಗಿಸಿದಾಗ ಯಾವ ಥರ ಆಗುತ್ತೆ. ನಾನು ಮುಂಚೆ ಒಣಗಿಸಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಇದನ್ನ ಬಿಸಿನೀರಲ್ಲಿ ಹಾಕಿ ಒಂದು 10 ನಿಮಿಷ ಬಿಟ್ಟರೆ ಅದು ಸಿಪ್ಪೆಲ್ಲ ತೆಗಿಯಕ್ಕೆ ಬರುತ್ತೆ.
ಹಣ್ಣು ಹೇಗಿದೆ ಅಂತ ತುಂಬ ಜನ ನೋಡಿರ್ಬೋದು. ನೋಡಿ, ಹಣ್ಣು ಈ ಥರ ಆಗುತ್ತೆ ನೋಡಿ, ಈ ಥರ ಹಣ್ಣಾಗಿರುತ್ತೆ, ನೋಡ್ಬೋದು ನೀವು. ಹಣ್ಣನ್ನು ತಿನ್ನಲಿಕ್ಕಾಗತ್ತೆ, ಸ್ವಲ್ಪ ಅದರ ತೊಟ್ಟು ತೆಗೆದು ಉಪ್ಪು ಹಾಕಿ ತಿನ್ನಲಿಕ್ಕೂ ಆಗತ್ತೆ. ಅದನ್ನ ಹಿಂಡಿ ತೆಗೆದ್ರೆ ಸರಿ, ಅದು ಬರುತ್ತೆ ನೋಡಿ ಈಸಿಯಾಗಿ. ಅದನ್ನ ತೊಟ್ಟು ತೆಗೆದು ಉಪ್ಪು ಹಾಕ್ಕೊಂಡು ತಿನ್ನಬೇಕು. ಕೆಲವರಿಗೆ ಹಾಗೇನೆ ತಿಂದರೆ ಆಗೋದಿಲ್ಲ, ಗಂಟ್ಲು ಕೆರೆಯುತ್ತೆ. ಕೆಲವರಿಗೆ ಗಂಟ್ಲು ಕೆರೆಯುತ್ತೆ ಅಂತಾರೆ. ಒಂದು ಗೋಡಂಬಿ ತಿಂದರೆ ವರ್ಷಕ್ಕೆ ಬೇಕಾಗುವಷ್ಟು ವಿಟಮಿನ್ ಸಿ ನಮ್ಮ ದೇಹಕ್ಕೆ ಸಿಗುತ್ತೆ ಅಂತ ಒಂದು ನಂಬಿಕೆ. ತುಂಬ ವಿಟಮಿನ್ ಸಿ ರಿಚ್ ಇರುವಂಥದ್ದು ಇದು. ಕೆಲವು ಸಿಹಿ ಇರುತ್ತೆ, ಕೆಲವು ಸ್ವಲ್ಪ ಒಗರಿರುತ್ತೆ. ಸ್ವಲ್ಪ ಉಪ್ಪು ಹಾಕಬೇಕು, ಜಾಸ್ತಿ ಬೇಡ. ಜಾಸ್ತಿ ಆಯಿತು ಅಂತ ನಾನು ತೆಗೆದೆ. ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಅದನ್ನ ತಿಂದರೆ ಗಂಟ್ಲು ಕೆರೆತ ಬರೋದಿಲ್ಲ. ಇದೆಲ್ಲ ಸೀಸನಲ್ ಆಹಾರಗಳು, ನಮ್ಮೂರಲ್ಲೆಲ್ಲ ನಾವು ತಿಂತೀವಿ. ನೀವು ಯಾರೆಲ್ಲ ಇದರ ಸವಿ ನೋಡಿದ್ದೀರಾ ಅದನ್ನ ಕಮೆಂಟ್ಸಲ್ಲಿ ಹೇಳಿ. ನೋಡಿ, ಇದು ಸುತ್ತ ರಸ ಥರ ಬರುತ್ತೆ, ಇದು ಮೈಗೆ ತಾಗಬಾರ್ದು, ಅದನ್ನ ನಾನು ತೋರಿಸ್ತಾ ಇದ್ದೀನಿ. ತುಂಬ ಜಾಗ್ರತೆಯಾಗಿ ಕಟ್ ಮಾಡಬೇಕು. ಅದು ಒಣಗಿದ ನಂತರ, ಬೆಳೆದ ನಂತರ ನೋಡಿ ಈ ಥರ ಇರುತ್ತೆ. ಇದನ್ನ ಮಾರಿದರೆ ದುಡ್ಡು ಸಿಗುತ್ತೆ. ಇದನ್ನ ಫ್ಯಾಕ್ಟ್ರಿಗೆಲ್ಲ ಮಾಡಿ ಅಂಗಡಿಯಲ್ಲಿ ಒಣ ಗೋಡಂಬಿ ಸಿಗುತ್ತಲ್ಲ, ಅದನ್ನ ಮಾರ್ತಾರೆ. ನೋಡಿ, ಇದು ಚಟ್ನಿ, ನಮ್ಮ ಅಮ್ಮನ ಚಟ್ನಿ ಮಾಡೋದು ನೋಡೋಣ. ತೆಂಗಿನಕಾಯಿ, ಕೆಂಪು ಮೆಣಸು ಒಂದು, ಅರ್ಧ ಚಮಚ ಕೊತ್ತಂಬರಿ, ಕರ್ಬೇವಿನ ಸೊಪ್ಪು, ಇದು ನೋಡಿ ಉಪ್ಪು, ಸ್ವಲ್ಪ ಹುಣಸೆ ಹಣ್ಣು, ಇಂಗು. ಇದಕ್ಕೆ ಕೊತ್ತಂಬರಿ, ಕರಿಬೇವಿನ ಸೊಪ್ಪು ಮಾತ್ರ ಹಾಕುವಂಥದ್ದು, ಕೆಂಪು ಮೆಣಸು, ಮತ್ತು ಇನ್ನೇನು ಮಸಾಲೆ ಬೇಡ. ಹುಣಸೆ ಹಣ್ಣು ಬೇಡ ಅಂತ ನಾವು ಸ್ಕಿಪ್ ಮಾಡಿ, ನಾನು ಕೊನೆಗೆ ಬೆಲ್ಲ ಹಾಕ್ತೀನಿ, ಬೆಲ್ಲನೂ ಸ್ಕಿಪ್ ಮಾಡ್ಬೋದು. ಎಲ್ಲ ಹಾಕಿ ಮಿಕ್ಸರ್ ಗ್ರೈಂಡರ್ಗೆ ಹಾಕಿ ತಿರುಗಿಸಿ ನೋಡಿ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡೆ. ನಿಮಗೆ ಬೆಲ್ಲ ಬೇಡ ಅಂತ ಅನ್ನೋರು ಹುಣಸೆ ಹಣ್ಣು ಕೂಡ ಹಾಕ್ಕೋಬೇಡಿ, ಖಾರ ನಿಮಗೆ ಅನುಕೂಲಕ್ಕೆ ತಕ್ಕಂತೆ ಹಾಕ್ಕೊಳ್ಳಿ. ನಾನು ಇಡ್ಲಿ ಮಾಡಿದೆ, ಇಡ್ಲಿಗೆಲ್ಲ ತುಂಬ ಚೆಂದಾಗುತ್ತೆ ಈ ಚಟ್ನಿ. ಮಾಡಿ ನೋಡಿ ಫ್ರೆಂಡ್ಸ್. ಈಗ ಒಂದು ಕುಡಿಯುವಂಥ ತಂಬುಳಿ ಮಾಡೋಣ. ನೋಡಿ, ಇದು ಗರ್ಗ ಅಂತೀವಿ ನಾವು. ಇದನ್ನ ತಲೆಗೆ ಎಣ್ಣೆಗೆ ಬಿಸಿ ಮಾಡ್ತೀವಲ್ಲ, ತಲೆಗೆ ಹಾಕುವ ಎಣ್ಣೆ, ಅದಕ್ಕೆಲ್ಲ ಇದನ್ನ ಯೂಸ್ ಮಾಡ್ತೀವಿ. ಭೃಂಗರಾಜ, ಗರ್ಗ ಎಲ್ಲ ಅಂತಾರೆ. ಆ್ಯಕ್ಚುಲಿ ಹಳದಿ ಹೂವಾಗುವಂಥದ್ದು ಭೃಂಗರಾಜ, ಬಿಳಿ ಹೂವಾಗುವಂಥದ್ದು ಗರ್ಗ. ಇದು ತುಂಬ ವಿಟಮಿನ್ಸಿಂದ ತುಂಬಿರುವಂಥದ್ದು. ಇದು ಕಬ್ಬಿಣ ಸತ್ವ ಫುಲ್ ಇರುತ್ತೆ ಇದರಲ್ಲಿ. ಇದನ್ನ ತಗೊಂಬಂದು ತೊಳ್ಕೊಂಬಂದು ನೋಡಿ, ಕರ್ಬೇವಿನ ಸೊಪ್ಪು ಮತ್ತು ಗರ್ಗದ್ದು ತಂಬುಳಿ ಮಾಡೋಣ ಇವತ್ತು. ನೋಡಿ, ಈ ಥರ ಇರುತ್ತೆ, ಅದು ನೀವು ನೋಡ್ಬೋದು. ಕರೆಕ್ಟಾಗಿ ಗುರ್ತಾಗಿಲ್ಲ ಅಂತ ಕಮೆಂಟ್ಸ್ ಇನ್ನೊಂದ್ಸಲ ನಾನು ತೋರಿಸ್ತೀನಿ. ಬಾಣಲಿಗೆ ತುಪ್ಪ ಹಾಕಿ ಜೀರಿಗೆ ಹಾಕಿ ಅದು ಚಟಪಟ ಅನ್ನುವಾಗ ಈ ಸೊಪ್ಪನ್ನು ಕಟ್ ಮಾಡಿಟ್ಕೊಂಡು ಹಾಕ್ಕೊಳ್ಳಿ. ನೀಟಾಗಿ ಫ್ರೈ ಮಾಡಿ. ಅದನ್ನ ಫ್ಲೇಮ್ ದೊಡ್ಡದಾಗಿ ಇಡಬೇಡಿ, ಚಿಕ್ಕದಾಗಿ ಫ್ಲೇಮ್ ಇಟ್ಬೇಡಿ. ಇಲ್ಲಾಂದರೆ ಕೂಡಲೇ ಕರಟಿ ಬಿಡುತ್ತೆ. ಕರಟಿ ಬಿಡೋದಷ್ಟು ಒಳ್ಳೆಯದಲ್ಲ. ಫ್ರೈ ಮಾಡಿಕೊಂಡು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ರುಬ್ಕೊಂಡ್ರೆ ತಂಬುಳಿ ರೆಡಿ ಆಗುತ್ತೆ. ಆನಂತರ ಸ್ವಲ್ಪ ಮಜ್ಜಿಗೆ ಅಥವಾ ಮೊಸರು ಹಾಕಬೇಕು, ಸೋಸ್ಕೋಬೇಕು ಕುಡಿಯುವ ತಂಬುಳಿ ಆದರೆ. ಆದ ಕಾರಣ ನೋಡಿ, ಫ್ರೈ ಮಾಡ್ಕೊಂಡಿರಬೇಕು. ಇದು ತಂಬುಳಿ ತುಂಬಾ ತಂಪು ಈ ಬೇಸಿಗೆಗೆ. ನಾವು ಈ ಕಾಫಿ ಚಹಾ ಕುಡಿಯೋ ಬದಲು ಸಂಜೆಗೆ ಈ ತಂಬುಳಿ ಅಥವಾ ಜ್ಯೂಸ್ ಏನಾದರೂ ಮಾಡಿಕೊಂಡು ಕುಡಿತೀವಿ. ನಾನು ಮುಂದಿನ ವೀಡಿಯೋಗಳಲ್ಲೆಲ್ಲ ತೋರಿಸ್ತಾ ಬರ್ತೀನಿ ಈ ಬೇಸಿಗೆನ ನಾವು ಹೇಗೆ ತಡ್ಕೋಬೋದು ಅಂತ. ನೋಡಿ, ಮಿಕ್ಸಿಗೆ ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಆನಂತರ ಸೋಸ್ಬೇಕದನ್ನ. ನೋಡಿ, ಈ ಥರ ಸೋಸ್ಕೋಬೇಕು. ಫಸ್ಟ್ ಬರೀ ನೀರು ಹಾಕ್ಕೊಂಡು ರುಬ್ಬಿ ಸೋಸ್ಕೊಳ್ಳಿ. ಆನಂತರ ಅದಕ್ಕೆ ಏನು ಗೊತ್ತಾ, ಮಜ್ಜಿಗೆ ಹಾಕ್ಕೊಂಡು ರುಬ್ಬಿ ಇನ್ನೊಂದು ಸಲ. ಇದು ನೀರು ನೀರೇ ಇರಬೇಕು, ದಪ್ಪ ಇರಬಾರ್ದು. ಆನಂತರ ಕೊನೆಗೆ 2-3 ಸಲ ಅದರ ತೆಗೆದು ಜಿಗಟನ್ನು ಇದು ಕೊನೆಗೆ ಆ ಚರಟ ಬರುತ್ತಲ್ಲ ಅದನ್ನ ಎಷ್ಟು ಬಿಡಿ. ಇದು ಮಾಡಿ ನೋಡಿ. ಈ ಥರ ನಾವು ಪಾಲಕ್ ಸೊಪ್ಪಿದ್ದು, ಆನಂತರ ಮೆಂತ್ಯ ಸೊಪ್ಪಿದ್ದು, ಕರ್ಬೇವಿನ ಸೊಪ್ಪು, ದೊಡ್ಡಪತ್ರೆ ಇಂಥದ್ದು ಎಲ್ಲ ಸೊಪ್ಪಿದ್ದು ನಾವು ಮಾಡ್ಬೋದು. ತುಂಬ ನಮ್ಮ ಮನೆಯಲ್ಲಿ ವೆರೈಟಿಯ ತಂಬುಳಿ ಮಾಡ್ಬೋದು. ಆಮೇಲೆ ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪೆಲ್ಲ ಹಸಿನೇ ಮಾಡಬೇಕು, ಹುರಿಬೇಕಾದಂಥ ಅವಶ್ಯಕತೆ ಇಲ್ಲ. ಜೀರಿಗೆ ಹಾಕಿ ಅದನ್ನ ರುಬ್ಕೊಂಡು ಈ ಥರ ಸೋಸ್ಕೊಂಡು ತಂಬುಳಿ ಮಾಡಿಕೊಂಡು ಕುಡಿಬೋದು. ತುಂಬ ಗ್ರೀನ್ ಗ್ರೀನ್ ಕಲರ್ ನೋಡಿದ್ರೇ ಕುಡಿಬೇಕು ಅನಿಸುತ್ತೆ ನೋಡಿ. ಬೇಕಂದರೆ ಇದಕ್ಕೆ ಕಾಯಿ ಮೆಣಸು ಹಾಕ್ಕೊಳ್ಳಿ, ಲೆಕ್ಕಾದರೆ ಕಾಯಿ ಮೆಣಸು ಹಾಕ್ಕೊಳ್ಳಿಕ್ಕಿಲ್ಲ. ಜೀರಿಗೆ ಮತ್ತು ಪೆಪ್ಪರ್ ಹಾಕ್ಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಈ ಥರ ತಂಬುಳಿ ಮಾಡಿಕೊಂಡು ಕುಡಿತೀರಾ ಅವರೆಲ್ಲ ಕಮೆಂಟ್ಸಲ್ಲಿ ತಿಳಿಸಿ. ಇದೇ ಥರ ಮಜ್ಜಿಗೆ ಸೊಪ್ಪಿದ್ದು ತಂಬುಳಿ ತುಂಬ ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಇಯರ್ ವೀಡಿಯೋದಲ್ಲಿ ತೋರಿಸಿದ್ದೆ, ಕಮೆಂಟ್ಸಲ್ಲಿ ಹೇಳಿದರೆ ನಾನು ಈ ಥರನೂ ಬೇಕಾದರೆ ಆ ವೀಡಿಯೋನ ಇನ್ನೊಂದು ಸಲ ಮಾಡ್ತೀನಿ. ತುಂಬಾ ಸೂಪರಾಗಿ ಬರುತ್ತೆ ನೋಡಿ. 3 ಸಲ ನೀರು ತಗೊಂಡೆ ನೀವು ಕಾಣ್ಬೋದು ನೋಡಿ. ಆನಂತರ ನೋಡಿ ಅದಕ್ಕೆ ಆಗೋಯ್ತು. ಉಪ್ಪೆಲ್ಲ ಹಾಕಿಟ್ಟಿದ್ವಲ್ಲ, ಇನ್ನು ಇದು ಲೋಟೆಗೆ ಹಾಕ್ಕೊಂಡು ಕುಡಿಯೋದು ಮಾತ್ರ ಬಾಕಿ. ಬೇಸಿಗೆಯಲ್ಲಿ ಮಾತ್ರ ತಪ್ಪದೇ ಎಲ್ಲರೂ ಇದನ್ನ ಮಾಡಿ. ಯಾರಿಗೆ ಜ್ಯೂಸ್ ಎಲ್ಲ ಸಿಹಿ ಆಗುತ್ತೆ, ಸಿಹಿ ತಿನ್ನೋದು ಬೇಡ ಅಂತ ಅನಿಸುತ್ತೆ, ಅವರೆಲ್ಲ ನೋಡಿ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಜ್ಯೂಸ್ ಅನ್ನೋದಕ್ಕಿಂತಲೂ ಕುಡಿಯುವ ತಂಬುಳಿ ಇದು ಮಾಡ್ಕೊಂಡು ಕುಡಿಬೋದು, ತುಂಬ ಚೆನ್ನಾಗಿತ್ತು. ಒಂದು 2-2.5 ಲೋಟೆ ಅಷ್ಟು ಆಗಿತ್ತು ನೋಡಿ ಫ್ರೆಂಡ್ಸ್. ಹೇಗಾಯಿತು ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ.